ಸಮಾನ ಭಿನ್ನರಾಶಿಗಳು. ಬನ್ನಿ, ಸಮಾನ ಭಿನ್ನರಾಶಿಗಳು ಯಾವುವು ಎಂದು ನೋಡೋಣ. ನೋಡಿ, ನಾನು ಈ ದೊಡ್ಡ ಆಯತವನ್ನು ಎರಡು ಸಮಾನ ಭಾಗಗಳಾಗಿ ವಿಭಾಗಿಸಿದ್ದೇನೆ. ಒಂದು ಭಾಗಕ್ಕೆ ಬಣ್ಣ ಹಚ್ಚಲಾಗಿದೆ. ಹಾಗಾದರೆ ಈ ಭಾಗವನ್ನು ಭಿನ್ನರಾಶಿಯ ರೂಪದಲ್ಲಿ ಹೇಗೆ ಬರೆಯುವುದು? ನಾನು ಒಂದನೇ ಎರಡು ಭಾಗ ಎಂದು ಬರೆಯಬಲ್ಲೆ. ಈಗ ಅದೇ ಗಾತ್ರದ ಇನ್ನೊಂದು ಆಯತ ಇಲ್ಲಿದೆ. ಆದರೆ ಅದನ್ನು ನಾಲ್ಕು ಸಮಾನ ಭಾಗಗಳಾಗಿ ವಿಭಾಗಿಸಲಾಗಿದೆ ಮತ್ತು ಎರಡಕ್ಕೆ ಬಣ್ಣ ಹಚ್ಚಲಾಗಿದೆ. ಹಾಗಾದರೆ ನಾನು ಇದನ್ನು ಹೇಗೆ ಬರೆಯಲಿ? ಎರಡನೇ ನಾಲ್ಕು ಭಾಗ. ಈಗ ಇಲ್ಲಿ ಮತ್ತೊಮ್ಮೆ ಅದೇ ರೀತಿಯ ಆಯತವಿದೆ. ಆದರೆ ಈಗ ಅದನ್ನು ಎಂಟು ಸಮಾನ ಭಾಗಗಳಾಗಿ ವಿಭಾಗಿಸಲಾಗಿದೆ ಮತ್ತು ನಾಲ್ಕು ಭಾಗಗಳಿಗೆ ಬಣ್ಣ ಹಚ್ಚಲಾಗಿದೆ. ಈಗ ನಾನು ಬಣ್ಣ ಹಚ್ಚಿದ ಭಾಗಗಳನ್ನು ಭಿನ್ನರಾಶಿಗಳ ರೂಪದಲ್ಲಿ ಬರೆಯಬಲ್ಲೆ, ಅಂದರೆ ನಾಲ್ಕನೇ ಎಂಟು ಭಾಗ. ಹಾಗಾದರೆ ನಾವು ಇಲ್ಲಿ ಏನು ನೋಡುತ್ತಿದ್ದೇವೆ? ಈ ಮೂರು ಆಯತಗಳಲ್ಲಿನ ಬಣ್ಣ ಹಚ್ಚಿದ ಭಾಗಗಳು ನಿಖರವಾಗಿ ಸಮಾನವಾಗಿವೆ. ಅಂದರೆ ನಾನು ಮೂರರಲ್ಲೂ ಸಮಾನ ಭಾಗಗಳಿಗೆ ಬಣ್ಣ ಹಚ್ಚಿದ್ದೇನೆ. ನಾನು ಅದನ್ನು ಎರಡು ಭಾಗಗಳಾಗಿ ವಿಭಾಗಿಸಿ ಒಂದು ಭಾಗಕ್ಕೆ ಅಥವಾ ನಾಲ್ಕು ಭಾಗಗಳಾಗಿ ವಿಭಾಗಿಸಿ ಎರಡು ಭಾಗಗಳಿಗೆ ಬಣ್ಣ ಹಚ್ಚಿದ್ದೇನೆಯೇ? ಅಥವಾ ಎಂಟು ಭಾಗಗಳಾಗಿ ವಿಭಾಗಿಸಿ ನಾಲ್ಕು ಭಾಗಗಳಿಗೆ ಬಣ್ಣ ಹಚ್ಚಿರಬಹುದು. ಆದ್ದರಿಂದ ಎಲ್ಲ ಸಂದರ್ಭಗಳಲ್ಲಿ ನಾನು ಸಮಾನ ಭಾಗಗಳಲ್ಲಿ ಬಣ್ಣ ಹಚ್ಚಿದ್ದೇನೆ. ಹಾಗಾಗಿ ಎರಡನೇ ಒಂದು ಭಾಗ, ನಾಲ್ಕನೇ ಎರಡು ಭಾಗ ಮತ್ತು ಎಂಟನೇ ನಾಲ್ಕು ಭಾಗದಂತೆ ಎಂದು ನಾನು ಹೇಳಬಹುದು. ಆದ್ದರಿಂದ ನಾವು ಈ ಭಿನ್ನರಾಶಿಗಳನ್ನು ಸಮಾನ ಭಿನ್ನರಾಶಿಗಳು ಎಂದು ಕರೆಯುತ್ತೇವೆ. ಬನ್ನಿ, ಇನ್ನೊಂದು ಉದಾಹರಣೆಯನ್ನು ನೋಡೋಣ. ಮೂರನೇ ಒಂದು ಭಾಗ ಆರನೇ ಎರಡು ಭಾಗಕ್ಕೆ ಸಮ. ಇದು ಒಂಬತ್ತನೇ ಮೂರು ಭಾಗಕ್ಕೆ ಸಮವಾಗಿದೆ. ಇದರರ್ಥ ನನ್ನ ಬಳಿ ಒಂದು ಸೇಬು ಇದ್ದು ಅದನ್ನು ಮೂರು ಸಮಭಾಗಗಳಾಗಿ ವಿಭಾಗಿಸಿದ್ದೇನೆ ಮತ್ತು ಅದರ ಒಂದು ಭಾಗವನ್ನು ತಿಂದೆ. ನಾನು ಅದನ್ನು ಆರು ಭಾಗಗಳಾಗಿ ವಿಭಾಗಿಸಿ ಎರಡು ಭಾಗ ತಿಂದರೂ ಅಥವಾ ಒಂಬತ್ತು ಭಾಗವಾಗಿ ವಿಭಾಗಿಸಿ ಅದರಲ್ಲಿ ಮೂರು ತಿಂದರೂ ಅಷ್ಟೇ ಭಾಗವನ್ನು ತಿಂದಂತೆ ಆಗುತ್ತದೆ. ಈಗ ಇನ್ನೊಂದು ಉದಾಹರಣೆ ಇಲ್ಲಿದೆ. ಐದನೇ ಎರಡು ಭಾಗ ಹತ್ತನೇ ನಾಲ್ಕು ಭಾಗಕ್ಕೆ ಸಮವಾಗಿದೆ. ಈಗ ಪ್ರಶ್ನೆ ಏನೆಂದರೆ, ನಾವು ಕೊಟ್ಟಿರುವ ಭಿನ್ನರಾಶಿಯಿಂದ ಸಮಾನ ಭಿನ್ನರಾಶಿಗಳನ್ನು ಕಂಡುಹಿಡಿಯಲು ಯಾವುದೇ ದಾರಿ ಇಲ್ಲವೇ?
ಹೌದು. ಈಗ ಇಲ್ಲಿ ಒಂದನೇ ಎರಡು ಭಾಗ ಅಥವಾ ಅರ್ಧವನ್ನು ನೋಡಿ. ನಾನು ಅಂಶ ಮತ್ತು ಛೇದವನ್ನು ಒಂದೇ ಸಂಖ್ಯೆಯಿಂದ ಗುಣಿಸುತ್ತೇನೆ. ಉದಾಹರಣೆಗೆ ಎರಡರಿಂದ ಗುಣಿಸಿದಾಗ ನಾಲ್ಕನೇ ಎರಡು ಭಾಗ ಸಿಗುತ್ತದೆ. ಅದು ಎರಡನೇ ಒಂದು ಭಾಗಕ್ಕೆ ಸಮವಾಗಿರುತ್ತದೆ. ಈಗ ನಮಗೆ ಸಿಕ್ಕ ಹೊಸ ಭಿನ್ನರಾಶಿಯ ಅಂಶ ಮತ್ತು ಛೇದವನ್ನು ಮತ್ತೆ ಎರಡರಿಂದ ಗುಣಿಸಿದಾಗ ಎಂಟನೇ ನಾಲ್ಕು ಭಾಗ ಸಿಗುತ್ತದೆ. ಇದರರ್ಥ ನಾವು ಒಂದು ಭಿನ್ನರಾಶಿಯ ಅಂಶ ಮತ್ತು ಛೇದವನ್ನು ಒಂದೇ ಸಂಖ್ಯೆಯಿಂದ ಗುಣಿಸಿದಾಗ ನಮಗೆ ಆ ಸಂಖ್ಯೆಯ ಸಮಾನ ಭಿನ್ನರಾಶಿ ಸಿಗುತ್ತದೆ. ಈಗ ಇನ್ನೊಂದು ಉದಾಹರಣೆ ನೋಡೋಣ. ಮೂರನೇ ಒಂದು ಭಾಗ. ಇದನ್ನು ನಾವು ಎರಡರಿಂದ ಗುಣಿಸಿದರೆ ನಮಗೆ ಆರನೇ ಎರಡು ಭಾಗ ಸಿಗುತ್ತದೆ. ನಾನು ಇಲ್ಲಿ ಎರಡನ್ನು ತೆಗೆದುಕೊಂಡಿದ್ದೇನೆ. ನೀವು ಯಾವುದೇ ಸಂಖ್ಯೆಯಿಂದ ಬೇಕಾದರೂ ಗುಣಿಸಬಹುದು. ನಾನು ಮೂರನೇ ಒಂದು ಭಾಗದ ಅಂಶ ಮತ್ತು ಛೇದವನ್ನು ಹತ್ತರಿಂದ ಗುಣಿಸಿದರೆ ನನಗೆ ಮೂವತ್ತನೇ ಹತ್ತು ಭಾಗ ಸಿಗುತ್ತದೆ. ಇದು ಮೂರನೇ ಒಂದು ಭಾಗಕ್ಕೆ ಸಮವಾದ ಭಿನ್ನರಾಶಿಯಾಗಿದೆ. ಹಾಗಾಗಿ ನಾವು ಇಲ್ಲಿ ಕಲಿತಿದ್ದೇನೆಂದರೆ, ನಾವು ಒಂದು ಭಿನ್ನರಾಶಿಯ ಅಂಶ ಮತ್ತು ಛೇದವನ್ನು ಒಂದೇ ಸಂಖ್ಯೆಯಿಂದ ಗುಣಿಸಿದರೆ ನಮಗೆ ಸಮಾನ ಭಿನ್ನರಾಶಿ ಸಿಗುತ್ತದೆ. ಈಗ ಇದನ್ನೇ ಭಾಗಾಕಾರದ ಮೂಲಕ ಹೇಗೆ ಮಾಡಬಹುದು? ನಾವು ಅಂಶ ಮತ್ತು ಛೇದವನ್ನು ಒಂದೇ ಸಂಖ್ಯೆಯಿಂದ ಭಾಗಿಸಬಹುದೇ? ಬನ್ನಿ ನೋಡೋಣ. ಉದಾಹರಣೆಗೆ ಹತ್ತನೇ ನಾಲ್ಕು ಭಾಗ. ಇಲ್ಲಿ ನಾನು ಅಂಶ ಮತ್ತು ಛೇದ ಎರಡನ್ನು ಎರಡರಿಂದ ಭಾಗಿಸಬಹುದು. ನನಗೆ ಐದನೇ ಎರಡು ಭಾಗ ಸಿಗುತ್ತದೆ. ಇದು ಹತ್ತನೇ ನಾಲ್ಕು ಭಾಗಕ್ಕೆ ಸಮವಾದ ಭಿನ್ನರಾಶಿಯಾಗಿದೆ. ಹಾಗಾದರೆ ನಾವು ಇಲ್ಲಿ ಏನು ಕಲಿತಿದ್ದೇವೆ? ಕೇವಲ ಗುಣಾಕಾರ ಮಾತ್ರವಲ್ಲ, ನಾವು ಒಂದು ಭಿನ್ನರಾಶಿಯ ಅಂಶ ಮತ್ತು ಛೇದವನ್ನು ಒಂದೇ ಸಂಖ್ಯೆಯಿಂದ ಭಾಗಿಸಿದರೆ ನಮಗೆ ಆ ಸಂಖ್ಯೆಯ ಸಮಾನ ಭಿನ್ನರಾಶಿ ಸಿಗುತ್ತದೆ. ಈಗ ನೀವು ಗುಣಾಕಾರ ಮತ್ತು ಭಾಗಾಕಾರ ಮಾಡುವಾಗ ಭಿನ್ನರಾಶಿಯ ಮೌಲ್ಯ ಬದಲಾಗುತ್ತದೆಯೇ? ಇಲ್ಲ, ಇದು ಬದಲಾಗುವುದಿಲ್ಲ. ಏಕೆಂದರೆ ನೀವು ಅಂಶ ಮತ್ತು ಛೇದ ಎರಡನ್ನೂ ಗುಣಿಸುತ್ತಿದ್ದೀರಿ ಅಥವಾ ಭಾಗಿಸುತ್ತಿದ್ದೀರಿ ಮತ್ತು ಇವುಗಳ ಮೌಲ್ಯವು ಒಂದೇ ಆಗಿರುತ್ತದೆ. ಕೇವಲ ಈ ಕಾರಣಕ್ಕಾಗಿ ಇವುಗಳನ್ನು ಸಮಾನ ಭಿನ್ನರಾಶಿಗಳು ಎಂದು ಕರೆಯಲಾಗುತ್ತದೆ. ಇದು ವಾಸ್ತವವಾಗಿ ಒಂದೇ ಮೌಲ್ಯವನ್ನು ಪ್ರತಿನಿಧಿಸುತ್ತದೆ. ಈಗ ವಿಡಿಯೋವನ್ನು ನಿಲ್ಲಿಸಿ ಮತ್ತು ನೀಡಿರುವ ಪ್ರಶ್ನೆಗಳನ್ನು ಪರಿಹರಿಸಿ.